ಆತ್ಮೀಯರೇ ನಮಸ್ಕಾರ, ನಾನು ಕೆ ಎಂ ವೀರೇಶ್, Chitraloka ಸಂಪಾದಕ. ಅಯೋಧ್ಯೆಗೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ. ಅಯೋಧ್ಯೆಯಿಂದ ಆ, ನಮ್ಮ ಡಾಕ್ಟರ್ ಕಿಶೋರ್ ಅವರ ಆತ್ಮೀಯ ಮಿತ್ರರಾಗಿರುವಂತ ಡಾಕ್ಟರ್ ಭೂಪೇಂದ್ರ ಪ್ರತಾಪ್ ಸಿಂಗ್ ಅವರ ಮನೆಗೆ ಬಂದಿದ್ದೀನಿ. ಆಗ್ಲೇ ಹಿಂದಿನ ಸಂಚಿಕೆಯಲ್ಲಿ ಒಂದು ಅವರ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸಿದೆ. ಸುಮಾರು ನೂರು ವರ್ಷಗಳ ಹಿಂದಿನ ಅದ್ಭುತವಾದ ಬಂಗಲೆ, ಆ ಬಂಗ್ಲೆ ಹೇಗಿದೆ ಅಂತ ಅಂದ್ಬಿಟ್ಟು ಈಗಾಗಲೇ ನಿಮ್ಗೆ ತೋರಿಸಿದ್ದೀನಿ. ಮತ್ತೆ ಇನ್ನೊಂದು ಅದ್ಭುತನ ನಿಮ್ಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಹೇಳದೆ, ತೋರಿಸ್ತೀನಿ ಮುಂದಿನ ಸಂಚಿಕೆಯಲ್ಲಿ ಅಂದ್ಬಿಟ್ಟು ಅಂತ. ಬಹುಶಃ ಒಂದು ಯಾರು ಎಲ್ಲೂ ನೋಡದೇ ಇರುವಂತ ಒಂದು ಅದ್ಭುತವಾದ ಒಂದು ಸಂಗ್ರಹನ ನಿಮ್ಗೆ ನಾನು ತೋರಿಸ್ಬೇಕು ಅಂತ ಇದ್ ಮಾಡ್ತಾ ಇದ್ದೀನಿ.
सब कॉइन है। हम्म, ये पहले उसमें
ಒಂದೇನು ಅಂತಂದ್ರೆ, ಡಾಕ್ಟರ್ ಆದವ್ರಿಗೆ ಬರೀ ಅವರ ಪೇಷಂಟ್ಸ್ ನೋಡ್ಕೊಳ್ಳೋದು ಮಾಡೋದು ಅನ್ನೋ ರೀತಿನಲ್ಲಿ ಇರುತ್ತೆ, ಇಂಜೆಕ್ಷನ್ ಚುಚ್ಚೋದು ಮಾಡೋದು ಅನ್ನೋ ರೀತಿನಲ್ಲಿ.
ट्रस्ट के पास ट्रस्ट के पास कॉइन्स के लिए कम पड़ने लगी,
ಡಾಕ್ಟರ್ ಅವರ ಅಭಿ ಅಭಿರುಚಿ ಯಾವ ರೀತಿ ಇತ್ತು ಅಂತದನ್ನ ಅವರ ಬಾಕಲಿನ ಕೆತ್ತನೆಯಲ್ಲಿ ನೋಡಿದ್ರಿ, ಗಣೇಶನ ಯಾವ ರೀತಿ ಕೆತ್ತನೆ ಮಾಡಿದ್ರು ಅಂದ್ಬಿಟ್ಟು.
कॉपर या मेटल, सिल्वर कॉइन गोल बना दिया और ये वो सॉरी कॉपर कॉइन कर्नर, फिर बीच का जो पार्ट है वो गन बुलेट होती को टारगेट करने जो बीच का पॉइंट है ये।
ಅವರ ಸಂಗ್ರಹಾಲಯಕ್ಕೆ ಇನ್ನೊಂದು ಕಡೆಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಒಂದೇನು ಅಂತ ಅಂದ್ರೆ, ಡಾಕ್ಟ್ರು ಬಹುಶಃ ಅವರಲ್ಲಿ ಈ ರೀತಿಯ ಒಂದು ಅಭಿರುಚಿ ಇದೆ ಅಂತ ಅಂದ್ಬಿಟ್ಟು ಯಾರು ಗೆಸ್ಸೇ ಮಾಡಕ್ ಆಗಲ್ಲ. ನೋಡಿ, ಮೇಲ್ಗಡೆ ಕೂತಿದ್ದಾರೆ ಡಾಕ್ಟ್ರು ಮತ್ತು ಅವರ ಶ್ರೀಮತಿ ಡಾಕ್ಟರ್ ಏಕ್ತಾ ಸಿಂಗ್ ಅವರು. ಏನು ಕಾಯಿನ್ಸ್ಗಳ ಮುಂದೆ ಕೂತಿದ್ದಾರೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀರಿ ಅನ್ಕೊಂಡಿದೀನಿ. ಇಲ್ಲಿ ಏನ್ ಹಾಸಿಗೆ ಮೇಲಿದೆ, ಹಾಸಿಗೆ ಮೇಲೆ ಇರೋ ಕಾಯಿನ್ಸ್ ನೀವೇನ್ ನೋಡ್ತಾ ಇದ್ದೀರಿ, ಇದು ನೋಡಕ್ಕೆ ಒಂದು ಐದ್ ಸಾವಿರ, ಎರಡ್ ಸಾವಿರ, ಹತ್ತು ಸಾವಿರ ರೂಪಾಯಿ ಬೆಲೆ ಅನ್ನೋ ರೀತಿನಲ್ಲಿ ಕಾಣ್ತಾ ಇದೆ. ಬಹುಶಃ ಆಶ್ಚರ್ಯ ಆಗುತ್ತೆ ಅನ್ಸುತ್ತೆ. ಬಹುಶಃ ಪ್ರಪಂಚದಲ್ಲಿ ಎಷ್ಟೋ ಜನ ಈ ಕಾಯಿನ್ಗಳನ್ನ ನೋಡಕ್ಕೆ ಸಾಧ್ಯ ಇಲ್ಲ. Doctor, what do you get this hobby of collecting the coins?
Starting में I I have collected from nineteen eighty four.
Okay.
My my um, me and my brother is elder one.
Hmm.
Started when you got uh, first coin when you saw when you were roaming.
Uh, then he started.
They got interested in the different types of coins once they see a little better one. You know?
Hmm.
Then they started collecting different sorts of different eras and whatever they they actually they started hunting it.
Uh,
They went off with different places also, and everywhere wherever they used to go, they used to collect it.
Oh. Where are you used to go?
Many places, wherever any hill stations or wherever they used to go for. Uh, um, where
but uh, this one is the in my home.
ಹಾ.
this this collection is
This one is my home. This one is home. Grandmother is collected this one. This one is my mother collected.
ಆತ್ಮೀಯರೇ, ಡಾಕ್ಟರ್ ಹೇಳ್ತಾ ಇದ್ರು ಈ ಒಂದು ಕಪ್ಪಾಗಿರುವಂತ ಕಾಯಿನ್ಗಳ ಬಗ್ಗೆ ಆಸಕ್ತಿ ಬಂತು, ಕಲೆಕ್ಟ್ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು. ಕಲೆಕ್ಟ್ ಮಾಡ್ತಾ ಹೋದಾಗ ಇವರ ತಾತ ಅಜ್ಜಿ ಅವರು ಕಲೆಕ್ಟ್ ಮಾಡ್ದ ಈ ಕಾಯಿನ್ಗಳು ಅಂತ ಅಂದ್ಬಿಟ್ಟು. ಬಹುಶಃ ಇಲ್ಲಿ ನಿಮ್ಮ ಕಣ್ಣಿಗೆ ಕಾಣೋ ಅಂತದ್ ಏನು ಅಂತ ಅಂದ್ರೆ, ಇದೆಲ್ಲ ಎರಡು ಪೈಸೆ. ಇದು ಬಹಳ ಜನ ಇದನ್ನ ನೋಡೇ ಇರಲ್ಲ, ಎರಡು ಪೈಸೆ ಕಾಯಿನ್ಗಳನ್ನ.
This one And this one one paise.
ಇದು ಒಂದು ಪೈಸೆ ಅಂತೆ. ಇದು ಒಂದು ಪೈಸೆ ಕಾಯಿನ್ಗಳು. ನೋಡಿ ಹೇಗಿದೆ, ಕೆಲದಕ್ಕೆಲ್ಲ ಬಣ್ಣಗಳಾಗೋಗಿದೆ. ಎಷ್ಟು ವರ್ಷ ಹಳೇದೋ, ಯಾವ ಡಬ್ಬದಲ್ಲಿ ಇಟ್ಟಿದ್ರು. ಇದು ಒಂದು ಪೈಸೆ ಕಾಯಿನ್ಗಳು. ಇದು ಎರಡು ಪೈಸೆ ಕಾಯಿನ್ಗಳು. ಇದು ಮೂರು ಪೈಸೆ ಕಾಯಿನ್ಗಳು. ಇದು ಮೂರು ಪೈಸೆ ಕಾಯಿನ್ಗಳು. ಇದು ಹತ್ತು ಪೈಸೆ ಕಾಯಿನ್ಗಳು. ಹತ್ತು ಪೈಸೆ ಕಾಯಿನ್ಗಳನ್ನ ಬಹಳ ಜನ ನೀವು ಬಹುಶಃ ನೋಡಿರ್ತೀರಿ. ಅಂದ್ರೆ ಇತ್ತೀಚಿನ ಮಕ್ಳುಗಳು ನೋಡ್ರಕ್ ಸಾಧ್ಯ ಇಲ್ಲ. ಹಳೆ ಅಂದ್ರೆ ಒಂದು ನನ್ನ ಏಜ್ ಅಲ್ಲಿ ಬಂದಾಗ ನಾನು ಒಂದು ಪೈಸೆ, ಎರಡು ಪೈಸೆ, ಮೂರು ಪೈಸೆನೂ ನಾನು ನೋಡಿದೀನಿ. ಅವತ್ತಿನ ದಿವಸ ನಾವು ಇಡ್ಲಿ, ವಡೆ, ದೋಸೆ ತಿನ್ಬೇಕು ಅಂತಂದ್ರೆ ಅವತ್ತಿನ ಬೆಲೆ ಬಂದು ಎರಡು ಪೈಸೆ, ಮೂರು ಪೈಸೆ ಕೊಡ್ತಾ ಇದ್ವಿ. ಇದು ಹತ್ತು ಪೈಸೆ. ಬಹುಶಃ ಅನೇಕ ಸಿನಿಮಾ ಟಿಕೆಟ್ಗಳ ಮೇಲೆ ನೀವು ನೋಡಿರ್ತೀರಿ ಕೆಲವರು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಾ ಇರುತ್ತೆ. ಅದರಲ್ಲಿ ಎರಡು ಪೈಸೆ, ನಾಲ್ಕು ರೂಪಾಯಿ, ಮೂರು ರೂಪಾಯಿ ಅಂತ ಇರುತ್ತೆ. ಎಲ್ಲಪ್ಪ ಇತ್ತು ಆಗ ಮೂರು ರೂಪಾಯಿ ಅಂತ ಕೇಳಿದ್ರೆ ಇಲ್ಲೇ ಕಾಣ್ತಾ ಇದೆ ನೋಡಿ, ಎರಡು ರೂಪಾಯಿ, ಒಂದು ರೂಪಾಯಿ, ಮೂರು ರೂಪಾಯಿ, ಇಪ್ಪತ್ತು ಪೈಸೆಯ ಕಾಯಿನ್ಗಳು. ಸೊ ಇವೆಲ್ಲ ಒಂದು ಕಡೆ ಆದ್ರೆ ಇನ್ನೊಂದು, what about this doctor?
This one is coin also.
ಹಾ.
British era.
British era coin है। और इसमें होता क्या था कि जनरली जब ब्रिटिश के पास मतलब Generally ये मेटल्स की कमी होने लगी
Silver was exhausted.
ಹ್ಮ್
तो उन्होंने क्या किया कि इस Coin में होल कर दिया,
Copper.
okay.
Copper में
कॉपर में होल करके बनाया उन्होंने। और इसका जो सेंटर का पार्ट था वो bullets में जो है बीच में टारगेट हिट करने के लिए जो होता था वो पॉइंट बनता था।
was used
Oh, bullet.
वो हाँ, बुलेट का जो टारगेट पॉइंट होता था वो बीच वाला पॉइंट लेकर के उसको वहां पे टिप पे लगाते थे।
coins and
Okay,
तो ये कॉइन हो जाता था, प्लस इसका जो सेंटर पार्ट है वो बुलेट के बुलेट में टारगेट पॉइंट होता था।
उसमें यूज होता।
great, fantastic. I got one or two, but I don't know anything about that one. See, ನಾನು ಚಿಕ್ಕ ವಯಸ್ಸಿನಲ್ಲಿ ಕೆಲವು ಕಾಯಿನ್ಸ್ಗಳು ಕಲೆಕ್ಟ್ ಮಾಡ್ತಾ ಇದ್ದೆ, ಏನೋ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದೆ. ಬಟ್ ಅಂಥದ್ದೇನು ನನ್ಗೆ ಗೊತ್ತಾಗ್ಲಿಲ್ಲ. ಖರ್ಚು ಜಾಸ್ತಿ, ಒಂದೊಂದು ಕಾಯಿನ್ ಬೆಲೆ ಸಾವಿರಾರು ರೂಪಾಯಿ ಆಗಿನ ಕಾಲದಲ್ಲಿ ಆಗ್ತಾ ಇತ್ತು. ತಗೊಳ್ಳೋಷ್ಟು ಕಾಸಿರ್ಲಿಲ್ಲ, ಬಿಟ್ಬಿಟ್ಟೆ. ಆದ್ರೆ ಮನೆಯಲ್ಲಿ ಈಗ್ಲೂ ಒಂದು ಪೈಸೆ, ಎರಡು ಪೈಸೆ, ಐದು ಪೈಸೆ, ಹತ್ತು ಪೈಸೆ, ಕಾಯಿ ಇಪ್ಪತ್ತು ಪೈಸೆ ಕಾಯಿನ್ಗಳು ಇನ್ನೂ ಇದೆ. ಅದೆಲ್ಲ ನಮ್ಮ ಆ, ನಮ್ಮ ತಾಯಿ ಕಲೆಕ್ಟ್ ಮಾಡಿರೋದು, ನಮ್ಮ ತಂದೆ ನಮ್ಮ ತಾಯಿ ಕಲೆಕ್ಟ್ ಮಾಡಿದಂಥ ಕಾಯಿನ್ಗಳು ಹತ್ರ ಇದೆ. ಇಲ್ಲಿ ಒಂದ್ ಹೇಳ್ಬೇಕು ಅಂತ ಅಂದ್ರೆ ಇಲ್ಲಿರೋ ಕಾಯಿನ್ಗಳು ಒಂದು ವಿಶಿಷ್ಟವಾದ ಕಾಯಿನ್ಗಳು.
This coin is prepared by British Britishers ने बनाया था इसको।
hmm ಆದ್ಮೇಲೆ ಡಾಕ್ಟರ್ ಹೇಳ್ತಾ ಇದ್ದಾರೆ, ಇದು ಒಂದ್ ರೂಪಾಯಿ ಕಾಯಿನು, ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೆ ಮುಂಚೆ ಆಗಿದ್ದಂಥದ್ದು. ಬ್ರಿಟಿಷ್ ಇಂಡಿಯಾ ಬಿಟ್ಟು ಹೋಗ್ಬೇಕಾದ್ರೆ ಇದನ್ನ ಕೊಟ್ಬಿಟ್ಟು ಈ ತರ ಇದು ಮಾಡ್ಕೊಟ್ಟು ಹೋದ್ರಂತೆ. ಇದ್ರ ಮೇಲೆ ಸಾವಿರದ ಒಂಬೈನೂರ ಏಳು ಅಂತ ಇದೆ ಈ ಕಾಯಿನ್ ಮೇಲೆ.
ಒಂದು ಇಂಡಿಯಾ ಅಂತ ಇದೆ, ಬಟ್ ಏನಂತಂದ್ರೆ ಬ್ರಿಟಿಷ್ ಅವರ ಒಂದು ರಾಜಮನೆತನದ ಒಂದು ಸಿಂಬಲ್ ಇಲ್ಲಿ ಬಿಟ್ಟಿದ್ದಾರೆ ಅದ್ರ ಮೇಲೆ, ಕಾಯಿನ್ ಮೇಲೆ. ಇದನ್ನ ಇಂಡಿಯಾಗೆ ಕೊಟ್ಟು ಹೋದ್ರಂತೆ. ಆ ನಂತರ
This one. फिर जब British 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 ने जब इंडिया छोड़ दिया तब ये कॉइन छपा।
this is ಸೊ ಇದು ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರ ಬ್ರಿಟಿಷ್ ಅವರು ಇಂಡಿಯಾ ಬಿಟ್ಟು ಹೋದ ಮೇಲೆ ಭಾರತ ಸರ್ಕಾರ ಪ್ರಿಂಟ್ ಮಾಡಿದಂತ ಒಂದು ಕಾಯಿನ್. ಈ ಕಾಯಿನ್ ಮೇಲೆ ಅಶೋಕ ಚಕ್ರ ಇದೆ. ಎರಡನೇದು ಅಂದ್ರೆ ತಿರುಗಿಸಿದ್ರೆ ಮಹಾತ್ಮ ಗಾಂಧೀಜಿ ಅವರ ಫೋಟೋ ಇದೆ. ಇದು ಪ್ಯೂರ್ ಸಿಲ್ವರ್ ಅಲ್ಲಿ ಮಾಡಿರುವಂತ ಒಂದು ಕಾಯಿನ್ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಇದ್ರ ಮೇಲೆ ಇದ್ರ ಮೇಲೆ ನೈನ್ಟೀನ್ ಫಾರ್ಟಿ ಏಟ್ ಅಂತ ಇದೆ. Eighteen sixty eight to nineteen forty eight ಅಂತಂದ್ರೆ ಇದು ಬ್ರಿಟಿಷ್ ಅವರು ಹೋದ ಮೇಲೆ ಆ, ಸರ್ಕಾರ ಪ್ರಿಂಟ್ ಮಾಡಿದಂತ, ಮುದ್ರಿಸಿದಂತ ಒಂದು ಟೆನ್ ರುಪೀಸ್, ಹತ್ತು ರೂಪಾಯಿ ಕಾಯಿನ್ ಇದು. ಇನ್ನ
And this one is the same, but uh, this one is the uh, nickel uh, nickel coin. This one is silver coin.
ಇನ್ನೊಂದು ಡಾಕ್ಟರ್ ಹೇಳ್ತಾ ಇದ್ದಾರೆ, ಇದು ಬೆಳ್ಳಿ ಕಾಯಿನು, ಇದು
In normal not का क्या बोलते हैं, ब्रॉन्ज जो होता है अभी अब।
nickel ನಾರ್ಮಲ್ ಕಾಯಿನ್. ನೋಡಿ, ಒಂದು ಶೈನಿಂಗ್ ಜಾಸ್ತಿ ಇದೆ, ಇನ್ನೊಂದು ಶೈನಿಂಗ್ ಕಮ್ಮಿ ಇದೆ. ಎರಡೂ ಕಡೆ ಹಿಂಗ್ ತಿರುಗಿಸಿದ್ರೆ ಗಾಂಧೀಜಿ ಅವರ ಫೋಟೋ ಇದೆ. ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ ಅನ್ಕೊಂಡಿದೀನಿ. ಒಂದು ಶೈನಿಂಗ್ ಇರೋದು ಬೆಳ್ಳಿ, ಇನ್ನೊಂದು ಶೈನಿಂಗ್ ಇಲ್ಲದೆ ಇರೋದು ನಿಕಲ್ ನಿಕಲ್ ಇದ್ರಲ್ಲಿ ಮಾಡಿರುವಂತದ್ದು.
ये जैसे ट्वेंटी फाइव ईयर्स इंडिया को हो गए आज़ादी को, तब ये कॉइन प्रिंट किया गया।
ಓಕೆ, ಇದು ಇಪ್ಪತ್ತೈದು ವರ್ಷಗಳ ನಂತರ, ಭಾರತಕ್ಕೆ ಸ್ವತಂತ್ರ ಬಂದ ಇಪ್ಪತ್ತೈದು ವರ್ಷಗಳ ನಂತರ ಆ, ಹೊರತಂದ ಒಂದು ಹತ್ತು ರೂಪಾಯಿ ಕಾಯಿನ್ ಇದು. ಇದರ ಮೇಲೆ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಗಾಂಧಿಯವರಿರುವಂತ ಒಂದು ಚಿತ್ರ ಬಿಡಿಸಿದ್ದಾರೆ. ಇದ್ರ ಮೇಲೆ ಸಾವಿರದ ಒಂಬೈನೂರ ನಲವತ್ತ ಏಳು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಂತ ಅನ್ಬಿಟ್ಟು ಹಾಕಿದ್ದಾರೆ ವೀಕ್ಷಕರೇ. ಇದು ಒಂದು ಅಮೂಲ್ಯವಾದ ಕಾಯಿನ್. ಬಹುಶಃ ಇದನ್ನ ನಾನು ನೋಡೇ ಇಲ್ಲ, ಈ ಕಾಯಿನ್ಗಳನ್ನ, ಈ ತರದ ಕಾಯಿನ್ಸ್ಗಳನ್ನ ನೋಡೇ ಇಲ್ಲ.
ये सबके लिए छोटा परिवार, सबके लिए अनाज,
ಓಕೆ, ಇದು ಒಂದು ಹತ್ತು ರೂಪಾಯಿ ಕಾಯಿನು. ಚಿಕ್ಕ ಸಂಸಾರ, ಪುಟ್ಟ ಪುಟ್ಟ ಸಂಸಾರ ಅಂತ ಅಂದ್ಬಿಟ್ಟು ಇದು ಮೂರು ಮೂರು ವಿಚಿತ್ರವಾದ ವಿಭಿನ್ನವಾದ ಕಾಯಿನ್ಗಳಿದು.
फूड फॉर ऑल रुपीज। ಇದು
ಐದು. ಇದೊಂದು ಕಾಯಿನ್, ಇದ್ರ ಮೇಲೆ ಲೋಟಸ್ ಇದೆ. ಎಲ್ಲ ಇವೆಲ್ಲ ಹತ್ತು ರೂಪಾಯಿ ಕಾಯಿನ್ಗಳು. ಎಲ್ಲವೂ ನೀವೇನ್ ನೋಡ್ತಾ ಇದ್ದೀರಿ, ಇದೆಲ್ಲ ಹತ್ತು ರೂಪಾಯಿ ಕಾಯಿನ್ಗಳು. ಒಂದು ಬೆಳ್ಳಿ, ಅಪ್ಪಟ ಬೆಳ್ಳಿಯಿಂದ ಮಾಡಿರುವಂತ ಕಾಯಿನು. ಎರಡನೇದು ಒಂದಕ್ಕಿಂತ ಒಂದು ವಿಭಿನ್ನವಾಗಿರುವಂತ ಕಾಯಿನ್ಗಳು.
ಇನ್ನ ಆತ್ಮೀಯರೇ, ನಾನು ಹೇಳ್ತಾ ಇದ್ದೆ, ಹಾಸಿಗೆ ಮೇಲೆ ಕಾಯಿನ್ಗಳಿದೆ. ಈ ಕಾಯಿನ್ಗಳಲ್ಲಿ ಒಂದ್ ಪೈಸೆ, ಎರಡು ಪೈಸೆ, ಮೂರ್ ಪೈಸೆ, ಹತ್ತು ಪೈಸೆ, ಇಪ್ಪತ್ತು ಪೈಸೆ, ಹತ್ತು ರೂಪಾಯಿ ಕಾಯಿನ್ಗಳು ನೀವು ನೋಡಿದ್ರಿ. ಇಲ್ಲಿ ಒಂದು ಕಾಯಿನ್ ಇದೆ, ಸ್ಪೆಷಲ್ ಕಾಯಿನ್. ಡಾಕ್ಟರ್ ಹೇಳ್ತಾ ಇದ್ದಾರೆ, ಬಹುಶಃ ಇದು ಪ್ರಪಂಚದಲ್ಲಿರುವಂತಹ ಒಂದು ರೇರೆಸ್ಟ್ ಕಾಯಿನ್ ಇದು. ಏನಿದೆ ಅಂತ ಅಂದ್ಬಿಟ್ಟು ಡಾಕ್ಟರ್ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ.
This one Ram Darbar coin.
Ram Darbar coin.
Ram, Sita, Bharat, Shatrughan, Lakshman ji, and this one Hanuman ji.
Oh, is this a gold one? Pure gold
No, no, this one uh,
petal. Okay. ಹಾ,
or this one their side only Ram and uh, Lakshman.
Okay.
Uh, this coin is five ninety-seven Sambat.
Five ninety seven.
हाँ, Sambat. Uh, now at present two thousand eighty-one Sambat चल रहा है।
Okay,
It means sixteen years old, सोलह सौ साल पुराना है सिक्का,
seven hundred years.
sixteen hundred years old.
ಬಾಪ್ರೆ. ಆತ್ಮೀಯರೇ, ಒಂದ್ ಸೆಕೆಂಡ್ ನಾನೇ ಶಾಕ್ ಆಗ್ತಾ ಇದ್ದೀನಿ. ಈ ಒಂದು ಪುಟ್ಟ ಕಾಯಿನ್ ಸುಮಾರು ಸಾವಿರದ ಆರ್ನೂರು ವರ್ಷಗಳ ಹಿಂದಿನ ಕಾಯಿನ್ ಅಂತೆ. ನಾನು ಅಯೋಧ್ಯೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಇದಕ್ಕೆ ನಮ್ಮ ಡಾಕ್ಟರ್ ಕಿಶೋರ್ ಅವ್ರಿಗೆ ಮೊದಲು ಕೃತಜ್ಞತೆ ಹೇಳಬೇಕು. ಯಾಕೆಂದ್ರೆ ಅವರೇ ನನ್ನ ಅಯೋಧ್ಯೆಗೆ ಬರುವಂಗ್ ಮಾಡಿದ್ದು. ಅಯೋಧ್ಯೆಗೆ ಬಂದ ಮೇಲೆ ಅವರ ಸ್ನೇಹಿತರ ಮನೆಗೆ ಬಂದೆ. ಸ್ನೇಹಿತರು ತೋರಿಸಿದಂತ ಒಂದು ಕಾಯಿನ್, ಸಾವಿರದ ಆರ್ನೂರು ವರ್ಷಗಳ ಹಿಂದಿನ ಈ ಕಾಯಿನು ಏನಪ್ಪಾ ಇದೆ ಅಂತಂದ್ರೆ, ಇಲ್ಲಿ ರಾಮ್ ದರ್ಬಾರ್ ಕಾಣತ್ತೆ. ಇದರಲ್ಲಿ ರಾಮ, ಸೀತೆ, ಆಂಜನೇಯ ಎಲ್ಲವೂ ಇದೆ. ಹಿಂದೆ ತಿರುಗಿಸಿದ್ರೆ ರಾಮ ಲಕ್ಷ್ಮಣ ಇರುವಂತ ಒಂದು ಕಾಯಿನ್. ಆದ್ಮೇಲೆ ಡಾಕ್ಟರ್ ಹೇಳ್ತಾ ಇದ್ದಾರೆ, ಪ್ರಪಂಚದಲ್ಲಿ ಬಹುಶಃ ಏಳು ಇಲ್ಲ ಹತ್ತು ಕಾಯಿನ್ ಇರ್ಬೋದಂತೆ ಈ ತರದ್ದು. ಇಂಡಿಯಾನಲ್ಲಿರೋದು ಇದೊಂದೇ ಕಾಯಿನ್. ಮಿಕ್ಕ ಕಾಯಿನ್ಗಳು ಯಾವ ದೇಶದಲ್ಲಿ ಇದೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. What is this?
Mughal, हाँ मुगल साम्राज्य, हाँ।
Mughal dynasty. Oh,
And this one copper, copper की मोहर है ये। ये दमड़ी और कहते थे कि दमड़ी सबसे छोटा पैसा होता था दमड़ी, but this one Mughal emperor coin, three coins is there.
Mughal.
Total seventeen Mughal emperors हुए हैं, जिसमें से सिक्सटीन ने कॉइन छापे हैं।
Oh,
तो सिक्सटीन में से थ्री ये मेरे पास है, बाकी I don't know किसके पास है।
searching it.
हाँ, तो ये तीन मुगल एम्परर के कॉइन मेरे पास है।
ಆದ್ಮೇಲೆ ಮೊಘಲ್ ಎಂಪರರ್ ಅವರ ಕಾಲದಲ್ಲಿ ಬಂದಂತ ಈ ಕಾಯಿನ್ಗಳು.
हाँ, राजा।
ಒಟ್ಟು ಹದಿನೇಳು ಮೊಘಲ್ ರಾಜರು ಬಂದಿದ್ರು ಇದುವರೆಗೂ ರೂಲ್ ಮಾಡಿರೋದ್ರಲ್ಲಿ. ಅದರಲ್ಲಿ ಮೂರು ಕಾಯಿನ್ ಇವ್ರ ಹತ್ರ ಇದೆ. ಮಿಕ್ಕ ಆ ಹದಿಮೂ ಹದ್ನಾಲ್ಕು ಕಾಯಿನ್ಗಳು ಎಲ್ಲಿದೆ ಅಂತ ಅಂದ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ. ಇದು ಕಾಪರ್ ಕಾಯಿನ್ಗಳು,
Damdi Damdi Damdi.
ದಮಡಿ ದಮಡಿ ಕಾಯಿನ್ಗಳು. How many years old?
About hundred years के above.
ನೂರು ವರ್ಷಗಳ ಹಿಂದಿನ ಕಾಯಿನ್ಗಳಂತಿದು. ನೂರು ದಬರಿ ಕಾಯಿನ್ ಅಂತ ಹೇಳ್ತಾರೆ. ಕಪ್ಪಗಿದೆ ನೋಡೋದಿಕ್ಕೆ. S,
This one coin twenty five paise, but Hyderabad Nizam coin.
ಇದು ಇಪ್ಪತ್ತೈದು ಪೈಸೆ ಕಾಯಿನ್, ಹೈದರಾಬಾದ್ ನಿಜಾಮ್ ಅವರ ಕಾಲದ ಕಾಯಿನ್ ಇದು. ಇಪ್ಪತ್ತೈದು ಪೈಸೆ. ನನ್ನ ಲೈಫಲ್ಲೇ ನೋಡಿಲ್ಲ ಇಪ್ಪತ್ತೈದು ಪೈಸೆ ಕಾಯಿನ್. ಒಂದ್ ಪೈಸೆ, ಎರಡು ಪೈಸೆ, ಮೂರ್ ಪೈಸೆ, ಐದ್ ಪೈಸೆ, ಹತ್ತು ಪೈಸೆ, ಇಪ್ಪತ್ತು ಪೈಸೆ ಕಾಯಿನ್ ನೋಡಿದೀನಿ. ಇವತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಂದಿದೆ. ಆದ್ರೆ ಇಪ್ಪತ್ತೈದು ಪೈಸೆ ಕಾಯಿನ್ ನೋಡ್ತಾ ಇರೋದು ಇದೇ ಮೊದಲ ಬಾರಿ ನಾನು. Doctor, this other one different year.
This one is silver coin.
ಇದು ಒಂದು ಕಡೆ Om.
Ganesh Lakshmi पूजा के लिए सही, पूजा में जो हम लोग यहाँ दीपावली में पूजा होती है उसके लिए कॉइन रखते हैं हम लोग ये।
What is this? From which area, where future cities?
नहीं, गणेश एंड लक्ष्मी
ಒಂದ್ ಕಡೆ ಗಣೇಶ ಲಕ್ಷ್ಮಿ ಇದೆ, ಇನ್ನೊಂದು ಕಡೆ ಶ್ರೀ ಅಂತ ಅಂದ್ಬಿಟ್ಟು ಬರ್ದಿದ್ದಾರೆ.
दूसरी तरफ
ಕಾಯಿನ್ ಮೇಲೆ ಶ್ರೀ ಅಂತ ಅಂದ್ಬಿಟ್ಟು ಬರ್ದಿದ್ದಾರೆ. ಇನ್ನೊಂದು ಕಡೆ ಗಣೇಶ ಮತ್ತು ಲಕ್ಷ್ಮಿ ಇದೆ. ಇದು ದೀಪಾವಳಿ ಸಮಯದಲ್ಲಿ ಇದನ್ನ ಪೂಜೆಗೆ ಬಳಸ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಯಾವ ಇಯರ್ ಅಂತ ಅಂದ್ಬಿಟ್ಟು ಗೊತ್ತಾಗ್ತಿಲ್ಲ ಇದು. Which year?
ये नहीं रहता इसमें, तो हम लोग ऐसे निकल ले लेते हैं मार्केट से पूजा करने के लिए, अपने हर साल लेते हैं।
During that time. Hmm
ये भी दीपावली के टाइम पे हम लोग परचेज करते हैं,
अभी मिलता है?
अभी मिलता है।
अभी मिलता है. ಇದು ಈಗಲೂ ಸಿಗುತ್ತೆ ಅಂತಾರೆ, ಬಟ್ ನಾನ್ ನೋಡಿಲ್ಲ. ಒಂದ್ ಕಡೆ ಶ್ರೀ ಅಂತ ಅಂದ್ಬಿಟ್ಟಿದೆ, ಇನ್ನೊಂದು ಕಡೆ ಲಕ್ಷ್ಮಿ ಗಣೇಶ ಇದೆ. ದೀಪಾವಳಿ ಸಂದರ್ಭದಲ್ಲಿ ಇದನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾ ಇದ್ದಾರೆ. ಓ, ಕಿವಿ ಓಲೆ, ಕಿವಿ ಓಲೆ ಭಾರ ಇದೆ. ಹೆಂಗ್ ಹಾಕಂತಾರೆ ಇದನ್ನ? ಅವರೆಲ್ಲ ಹಾಕಂತವ್ರೆ ಕತ್ಗೆ ಹಾಕೊಳ್ಳೋ ತರ. ಫ್ಯಾಂಟಾಸ್ಟಿಕ್. ಈಗಲೇ ಭಾರ ಕತ್ತು, ಕಿವಿಗೆ ಹಾಕೊಳ್ಳೋದು ಕತ್ತಿಗೆ, ಹೆಂಗಸರು ಹಾಕೊಳ್ಳೋ ಅಂತ ಒಂದು ಕತ್ತಿನ ಒಂದು ಇದು ಮತ್ತು ಕಿವಿ ಓಲೆ. How many years old this is?
ये सब ओल्ड कलेक्शन है। ये तो नियर अबाउट वन फिफ्टी इयर्स हो गया इसको। हमारी ग्रैंड मदर की ग्रैंड मदर, मतलब उनकी सासू माँ जो थी उनके पास था।
ಸುಮಾರು ಒಂದು ನೂರೈವತ್ತು ವರ್ಷಗಳ ಹಿಂದಿನ ವಸ್ತುಗಳಿದು. ಕತ್ತಿಗೆ ಹಾಕೊಳ್ಳೋ ಒಂದು ಇದು ಮತ್ತು ಇದು ಓಲೆ. ಇವರ ಅಜ್ಜಿ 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 ಅವರು ಬಿಟ್ಟೋಗಿರುವಂತ ಒಂದು ಅಮೂಲ್ಯವಾದ ವಸ್ತುಗಳಿದು.
पड़े हुए सब रख दिया है। सब लोग बोलते हैं
ಗಾಬರಿ ಆಗತ್ತೆ ಇಲ್ಲಿ ನೋಡ್ತಾ ಇದ್ರೆ, ಆಶ್ಚರ್ಯ, ಈ ಕಾಯಿನ್ಗಳು ಇವತ್ತರೆಗೂ ಪ್ರಿಸರ್ವ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಬರೀ ಕಾಯಿನ್ಗಳೇ ಕಲೆಕ್ಷನ್. ಇದಲ್ಲದೆ ಇನ್ನ ಒಂದು ಅಮೂಲ್ಯವಾದ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಇವರು, ಮಾಡಿ ಇಟ್ಟಿದ್ದಾರೆ. ಎಲ್ಲಾ ದೇಶಗಳ ಕರೆನ್ಸಿಗಳು ಇವ್ರ ಹತ್ರ ಇದೆ, ನೋಟ್ಗಳು
टेन रुपीज के कॉइन नोट है,
ನೋಡಿ. ಹತ್ತು ರೂಪಾಯಿ ನೋಟು ನಮ್ಮ ಹತ್ರ ಇದೆ, ಹತ್ತು ರೂಪಾಯಿ ನೋಟು, ಆಗಿನ ಕಾಲದ ನೋಟ್ ಇದು, ಇವತ್ತಿನ ಕಾಲದ ನೋಟು ಬಹುಶಃ.
ये ट्वेंटी रुपीज के हैं।
ಆದ್ಮೇಲೆ ಇದು ಈಗಿನ ಹೊಸ ಹತ್ತು ರೂಪಾಯಿ ನೋಟು, ಹತ್ತು ರೂಪಾಯಿ ನೋಟು, ಆಗಿನ ಹತ್ತು ರೂಪಾಯಿ ನೋಟು ಎಷ್ಟು ದೊಡ್ಡದಿದೆ ಅನ್ನೋದಕ್ಕೆ ನೀವೇ ನೋಡಿ. ಹತ್ತು ರೂಪಾಯಿ ನೋಟು, ಇದ್ರ ಮೇಲೆ ಬರ್ದಿದ್ದಾರೆ, I promise to pay the bearer on demand the sum of ten rupees. ಹತ್ತು ರೂಪಾಯಿ, ಹಳೇ ಕಾಲದ ಹತ್ತು ರೂಪಾಯಿಗಳು. ಇದು ಹೊಸ ಹತ್ತು ರೂಪಾಯಿ ನಮ್ದು ಈಗಿಂದು. ಅಮೂಲ್ಯ ಖಜಾನೆ, ಅಮೂಲ್ಯ ಖಜಾನೆಗಳು. ಇದು ಇಪ್ಪತ್ತು ರೂಪಾಯಿ, ಆಗಿನ ಕಾಲದ ಇಪ್ಪತ್ತು ರೂಪಾಯಿಗಳು. ಹೊಚ್ಚ ಹೊಸದಾಗಿ ಪ್ರಿಂಟ್ ಆಗದಂಗಿದೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದ್ ರೂಪಾಯಿ, ಒಂದ್ ರೂಪಾಯಿ ನೋಟ್ ಇದು. ಇಲ್ಲಿ ಒಂದು ಕೈಯಲ್ಲಿ ಕಾಯಿನು, ಒಂದ್ ರೂಪಾಯಿ ಕಾಯಿನು, ಮತ್ತೊಂದು ಕೈಯಲ್ಲಿ ಒಂದ್ ರೂಪಾಯಿ ನೋಟು. ಯಾವುದು ಡೂಪ್ಲಿಕೇಟ್ ಅಲ್ಲ ವೀಕ್ಷಕರೇ, ಸರ್ಕಾರ ಪ್ರಿಂಟ್ ಮಾಡಿದಂತ ಕರೆನ್ಸಿ ನೋಟ್ಗಳಿವು, ಹಳೇ ಕಾಲದ ನೋಟ್ಗಳು. ಬಹುಶಃ ಬಹಳ ಜನ ನೋಡ್ರಲ್ಲ, ವಯಸ್ಸಾದವರು ಅಂದ್ರೆ ಐವತ್ತು ಅರವತ್ತು ವರ್ಷ ವಯಸ್ಸಾದವರು ಬಹುಶಃ ಇದನ್ನ ಜ್ಞಾಪಿಸ್ಕೊಂತಾರೆ. ಈಗಿರೋ ಮಕ್ಕಳಿಗೆ, ಕಳೆದ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷಗಳಿಂದ ಇರೋ ಮಕ್ಕಳುಗಳಿಗೆ, ಈಗಿರೋ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ಮಕ್ಕಳುಗಳಿಗೆ ಇದು ನೋಡಕ್ ಸಾಧ್ಯನೇ ಇಲ್ಲ. ನಾನು ಒಂದ್ ರೂಪಾಯಿ, ಎರಡು ರೂಪಾಯಿ, ಒಂದ್ ಪೈಸೆ, ಎರಡು ಪೈಸೆ, ಮೂರ್ ಪೈಸೆ, ಐದ್ ಪೈಸೆ, ಹತ್ತು ಪೈಸೆ ಕಾಯಿನ್ ನೋಡಿದೀನಿ, ಒಂದ್ ರೂಪಾಯಿ ಕಾಯಿನ್ ನೋಡಿದೀನಿ, ಎರಡು ರೂಪಾಯಿ ನೋಡಿದೀನಿ, ಐದು ರೂಪಾಯಿ ನೋಡಿದೀನಿ, ಹತ್ತು ರೂಪಾಯಿ ನೋಡಿದೀನಿ. ಆದ್ರೆ ಈ ಕಾಯಿನ್ಗಳು ಕೆಲವು ನೋಡಿಲ್ಲ, ಕೆಲವು ಈ ಒಂದ್ ರೂಪಾಯಿ ನೋಟು ಆಗಿನ ಕಾಲದ ನೋಟು. ಆದ್ಮೇಲೆ ಆಗ್ಲೇ ಒಂದ್ ರೂಪಾಯಿ ನೋಟ್ ತೋರಿಸ್ದೆ, ಈಗ ಎರಡು ರೂಪಾಯಿ ಕಾಯಿನ್ಗಳಿದು. ಎರಡು ರೂಪಾಯಿ ಕಾಯಿನು ಇದು, ಎರಡು ರೂಪಾಯಿ ನೋಟ್ಗಳು. Two rupees, two rupees coin, two rupees notes ಹಳೆಯದು.
नहीं,
ಎರಡು ಪೈಸೆ ಕಾಯಿನ್ ಇದು, ಎರಡು ರೂಪಾಯಿ ನೋಟು.
this one rupees coin.
ಅದು ಎರಡು ಪೈಸೆ ಕಾಯಿನು, ಇದು ಎರಡು ರೂಪಾಯಿ ನೋಟು ಇತ್ತು. ಅಂದ್ರೆ ಕೆಲವು ವರ್ಷಗಳ ತನಕ ಇತ್ತು, ಇತ್ತೀಚೆಗೆ ಇದು ಕಾಣ್ತಾ ಇಲ್ಲ. ಇದು ಇಪ್ಪತ್ತು ಪೈಸೆ, ಇಪ್ಪತ್ತು ರೂಪಾಯಿ, ಇದು ಇಪ್ಪತ್ತು ಪೈಸೆ, ಇದು ಇಪ್ಪತ್ತು ರೂಪಾಯಿ ಕಾಯಿನ್ಗಳು. ಆದ್ಮೇಲೆ ಕಾಯಿನ್ಗಳು ನೋಡ್ತಾ ಇದ್ರಿ, ನೋಟ್ಗಳು ತೋರಿಸ್ತಾ ಇದ್ದೆ. ಇಲ್ಲಿ ಇಪ್ಪತ್ತು ರೂಪಾಯಿದೊಂದು ನೋಟ್ ತೋರಿಸ್ತಾ ಇದ್ದೀನಿ. ಇದು ನಂಬರ್ ಬಂದು ಸೆವೆನ್ ಏಟ್ ಸಿಕ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸೆವೆನ್ ಏಟ್ ಸಿಕ್ಸ್ ಅಂತ ಅಂದ್ಬಿಟ್ಟು ಇಲ್ಲಿದೆ. ಸೆವೆನ್ ಏಟ್ ಸಿಕ್ಸ್ ಬಗ್ಗೆ ನಾನು ಬಹಳಷ್ಟು ಕುತೂಹಲದಿಂದ ಡಾಕ್ಟರ್ ಕೇಳಿದೆ. ಒಂದೇನು ಅಂತ ಅಂದ್ರೆ ಸೆವೆನ್ ಏಟ್ ಸಿಕ್ಸ್ ಇಪ್ಪತ್ತು ರೂಪಾಯಿ ನೋಟು. ಸೆವೆನ್ ಏಟ್ ಸಿಕ್ಸ್ ಬಗ್ಗೆ ಹೇಳೋದಕ್ಕೆ ಮುಂಚೆ ಏನು ಅಂತಂದ್ರೆ, ನೀವು ಎಲ್ಲಾ ಕರೆನ್ಸಿ ನೋಟ್ಗಳು ನೀವು ನೋಡ್ತೀರಿ, ಕ್ಲೀನ್ ಪ್ರಿಂಟ್ ಆಗಿರುತ್ತೆ. ಇವೆಲ್ಲ ಏನು ಅಂದ್ರೆ seven eight series, seven eight six series. ಇಲ್ಲಿ ಒಂದು ಒಂದು ನೋಟ್ ಇದೆ. ಈ ಒಂದು ನೋಟು ಇಪ್ಪತ್ತು ರೂಪಾಯಿ ನೋಟು. ಇಪ್ಪತ್ತು ರೂಪಾಯಿ ನೋಟ್ನಲ್ಲಿ ನಂಬರ್ ನೋಡಿ ಕ್ಲೀನಿಗೆ, ಇಲ್ಲಿರೋ ನಂಬರ್ ನೋಡಿ. ಪ್ರಿಂಟಿಂಗ್ ಡಿಫೆಕ್ಟ್, ಪ್ರಿಂಟಿಂಗ್ ಡಿಫೆಕ್ಟ್ ಇರುವಂತ ನೋಟ್ ಇದು. ಇದ್ರ ಮೇಲೆ ನಂಬರೇ ಸರಿ ಕಾಣೋದಿಲ್ಲ, ನೋಟು ಡಿಫೆಕ್ಟ್ ಆಗಿ ಬಂದಿದೆ. ಆ ಡಿಫೆಕ್ಟ್ ಆಗಿರೋ ನೋಟ್ನು ಸಹ ಇವ್ರು ಇಟ್ಕೊಂಡಿದ್ದಾರೆ ಕಲೆಕ್ಷನ್. ಅದಕ್ಕೆ ಕಲೆಕ್ಟರ್ಸ್ ಕಾಯಿನ್ಸ್ ಅಂತ ಹೇಳೋದು ಇದನ್ನ. ಎರಡನೇದು ಸೆವೆನ್ ಏಟ್ ಸಿಕ್ಸ್ ಬಗ್ಗೆ ಕೆಲವು ಐನೂರು ರೂಪಾಯಿ ನೋಟ್ಗಳು ಇಲ್ಲಿದೆ. ಐನೂರು ರೂಪಾಯಿ ಪ್ರತಿಯೊಂದು ನೋಟ್ ಮೇಲೂ ಇದು ಸೆವೆನ್ ಏಟ್ ಸಿಕ್ಸ್ ಸೀರೀಸ್ ಇಂದ ಸ್ಟಾರ್ಟ್ ಆಗಿರುವಂತ ನೋಟ್ಗಳು. ನಾನು ಡಾಕ್ಟರ್ ಕೇಳಿದೆ, ಇಟ್ಕೊಳ್ಳೋ ತಪ್ಪಲ್ವಾ ಇದು ಐನೂರು ರೂಪಾಯಿ ನೋಟ್ಗಳನ್ನ ಅನ್ಬಿಟ್ಟು. ಡಾಕ್ಟರ್ ಹೇಳಿದ್ರು ಇದು ಕಲೆಕ್ಟರ್ಸ್ ಕಾಪಿ ಅಂತ ಅಂದ್ಬಿಟ್ಟು ನಾವು ಇಟ್ಕೊಂಡಿದೀವಿ. ಸೆವೆನ್ ಏಟ್ ಸಿಕ್ಸ್ ಪ್ರಾಮುಖ್ಯತೆ ಏನು ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ರು. ಹಿಂದೂಗಳು ಸೆವೆನ್ ಏಟ್ ಸಿಕ್ಸ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿರ್ತಾರೆ, ಅದೇ ರೀತಿ ಮುಸ್ಲಿಮ್ನವರು ಇಟ್ಕೊಂಡಿರ್ತಾರೆ. ಆದ್ರೆ ಸೆವೆನ್ ಏಟ್ ಸಿಕ್ಸ್ ಅನ್ನೋದು ಸನಾತನ ಧರ್ಮದ ಕಾಲದಿಂದಲೂ ಈ ನಂಬರ್ ಇದೆ ಅಂದ್ಬಿಟ್ಟು ಅಂತ ಹೇಳ್ತಾ ಇದ್ದಾರೆ. ಸೊ ಸೆವೆನ್ ಏಟ್ ಸಿಕ್ಸ್ಗೆ ಬಹಳ ಪ್ರಾಮುಖ್ಯತೆ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ doctor. Right doctor? Seven eight six is the important one anywhere in the world or in India,
Yes, yes. Mm. Important one. Anywhere, anywhere.
anywhere in the world. Why is the seven eight six important, so important?
Actually, this number is uh, in our Vedas. It is written seven eight six is calculation for God.
Vedas. Hmm. Seven eight six
Is the calculation of God.
calculation of God.
Hmm. इसलिए सनातन धर्म में इस नंबर को एक यूनिक नंबर माना गया, यूनिक नंबर।
Okay. ಹಾ ಹಾ
बट शायद हम इस चीज को भूल चुके हैं, बट मुस्लिम्स ने इस चीज को अपने आप में बना लिया कि सेवन एट सिक्स मैंने ले लिया,
ಓಕೆ
तो सेवन एट सिक्स वो काउंटिंग करने लगे, हम उसको भूल चुके। But actual this number is our number.
okay so ಹಿಂದೂಗಳು ಅದು ಅವ್ರ ನಂಬರು ಅಂತಾರೆ, ಮುಸ್ಲಿಂ ಅವರು ಅವ್ರ ನಂಬರು ಅಂತಾರೆ, ಬಟ್ ಇದು ದೇವರ ನಂಬರ್ ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾ ಇದ್ದಾರೆ. ಸನಾತನ ಧರ್ಮದಿಂದಲೂ ಈ ನಂಬರ್ ಇದೆ ಅಂತ ಅಂದ್ಬಿಟ್ಟು. ಇತಿಹಾಸ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ಇದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡಲ್ಲ. ಆದ್ರೆ ನೋಟ್ಗಳನ್ನ ಇಟ್ಕೊಂಡಿದ್ದಾರೆ ಡಾಕ್ಟರ್. ಇನ್ನು ಐದು ರೂಪಾಯಿ, ಒಂದ್ ರೂಪಾಯಿ, ಒಂದು ಪೈಸೆ ಕಾಯಿನ್ಗಳಿದೆ. ಆದ್ಮೇಲೆ ನಿಜ ಹೇಳ್ಬೇಕು ಅಂತಂದ್ರೆ ಇದನ್ನೆಲ್ಲ ನೋಡ್ದ ಅಂದ್ರೆ ಶಾಕ್ ಆಗತ್ತೆ ನನಗೆ. ಅಯೋಧ್ಯೆ ರಾಮನ ಕಾಲದ ಊರಿನ ಪಕ್ಕದಲ್ಲಿರುವಂತ ಊರಿಗೆ ಬಂದಿದ್ದೀನಿ. ಈ ಊರಿನಲ್ಲಿ ಒಂದು ಅದ್ಭುತ ಕಾಣ್ತಾ ಇದೆ. ಎರಡನೇದು ಅಂತ ಅಂದ್ರೆ ಇಲ್ಲಿ ಇವರು ಕಾಯಿನ್ಗಳು ಮಾತ್ರ ಅಲ್ಲ, ಹಳೇ ಕಾಲದ ಕಾಯಿನ್ಗಳು ಇಟ್ಟಿದ್ದಾರೆ. ನೋಡಿ ಎಷ್ಟು ಹಳೇ ಕಾಲದ ಕಾಯಿನ್ಗಳು ಎಷ್ಟು ಜೋಪಾನವಾಗಿ ಇಟ್ಟಿದ್ದಾರೆ ಅಂತ ಅಂದ್ರೆ ಇದು ನೋಡಕ್ಕೆ ಒಂದು ಡೈರಿ ತರ ಕಾಣುತ್ತೆ. ಪ್ರೊಫೆಷನಲ್ ಕಾಯಿನ್ ಕಲೆಕ್ಷನ್ ಬುಕ್ ಅಂತ ಅಂದ್ಬಿಟ್ಟು ಇದ್ರ ಮೇಲೆ ಅಂದ್ರೆ ಕಾಯಿನ್ ಕಲೆಕ್ಷನ್ ಮಾಡೋರು ಪ್ರತಿಯೊಬ್ರು ಈ ತರದೊಂದು ಪುಸ್ತಕಗಳನ್ನ ಇಟ್ಕೊಂಡಿರ್ತಾರೆ. ಬುಕ್ಕು ಈ ತರದ್ದು ಎಷ್ಟು ಪುಸ್ತಕ ಇದೆ ಅಂತ ಅಂದ್ಬಿಟ್ಟು ಲೆಕ್ಕಕ್ಕೆ ಸಿಕ್ತಿಲ್ಲ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಇಲ್ಲೊಂದಿದೆ ಆತ್ಮೀಯರೇ, ಇಲ್ಲಿ ನೋಡಿ, ಈ ಒಂದು ಬುಕ್ ಅಲ್ಲಿ ಅನೇಕ ಕಾಯಿನ್ಗಳಿದೆ. ಪ್ರತಿಯೊಂದು ಇಂಡಿಯನ್ ಕಾಯಿನ್, ಭಾರತೀಯ ಕಾಯಿನ್ಗಳಿದೆ. ಐದು ರೂಪಾಯಿ, ಹತ್ತು ರೂಪಾಯಿ. ಆತ್ಮೀಯರೇ, ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಇನ್ನ ಎಷ್ಟು ಎಪಿಸೋಡ್ಸ್ ಬೇಕಾದ್ರೆ ಮಾಡ್ಬೋದು. ಇವರು ವಿದೇಶಿ ಕರೆನ್ಸಿಗಳನ್ನು ಸಹ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, dollar, America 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 dollar, ಒಂದು ಡಾಲರು, ಹತ್ತು dollar, Thai bahts, Singapore dollar, U S ನೂರು ರೂಪಾಯಿ ಡಾಲರು, ನೂರು ನೂರು ರೂಪಾಯಿ ಅಂತೀನಿ, ನೂರು ಡಾಲರು, ಸಿಂಗಪುರ್ ಎರಡು ಡಾಲರು, ಸಿಂಗಪುರ್ ಹತ್ತು ಡಾಲರು, ಸಿಂಗಪುರ್ ಐವತ್ತು ಡಾಲರು. ಬಹಳಷ್ಟು ಕಾಯಿನ್ ನೋಟ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಕಾಯಿನ್ಗಳ ಜೊತೆಗೆ ನೋಟ್ಗಳ ಸಂಗ್ರಹನೇ ಇಲ್ಲಿದೆ. ಇದು ಒಂದು ಶಾಕಿಂಗ್ ಆಗಿರುವಂತ, ಬೆಚ್ಚಿ ಬೀಳುವಂತ ಕಾಯಿನ್ಸ್ ಕಲೆಕ್ಷನ್. ಈ ಒಂದು ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ನಾನು ನಿಜವಾಗ್ಲೂ ಶಾಕ್ ಆಗಿದ್ದೀನಿ. ನೀವು ಹೆಂಗ್ ಶಾಕ್ ಆಗಿದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಇಲ್ಲ ಆಶ್ಚರ್ಯದಿಂದ ಈ ಕಾರ್ಯಕ್ರಮ ನೋಡ್ತಾ ಇದ್ದೀರೋ ಇಲ್ವೋ ಗೊತ್ತಿಲ್ಲ. ಇದರ ಸಂಗ್ರಹ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ಆದ್ಮೇಲೆ ಡಾಕ್ಟರ್ ಕೇಳ್ತಾ ಇದ್ದೆ, ನೀವು ಇದನ್ನೆಲ್ಲ ಯಾಕೆ ಎಕ್ಸಿಬಿಷನ್ ಮಾಡಬಾರ್ದು ಅಂದ್ಬಿಟ್ಟು. ಅವ್ರು ಹೇಳ್ತಾ ಇದ್ರೆ ಇದರ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಈಗಾಗಲೇ Google Google Pay, PhonePe ಇವೆಲ್ಲ ಬಂದ್ಬಿಟ್ಟಿದೆ, ಕರೆನ್ಸಿಗಳು ಈಗಾಗಲೇ ಕಣ್ಮರೆ ಆಗ್ತಾ ಇದೆ. ಆದ್ರೆ ಈ ಕರೆನ್ಸಿ ಈ ಏನು ಇಲ್ಲಿದೆ, ಇದು ಅವರು ಅವರ ನಂತರ ಮೊಮ್ಮಕ್ಕಳು, ಮಗ ಮೊಮ್ಮಕ್ಕಳು ಇವ್ರ ಕೈಗೆ ಹೋಗುತ್ತೆ. ಬಟ್ ಯಾವತ್ತೇ ಆದ್ರೂ ಇದು ನಾನು ಕಲೆಕ್ಟ್ ಮಾಡಿದ್ದು ಅಂತ ಒಂದು ದಾಖಲೆ ಉಳ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾ ಇದ್ದಾರೆ. ಎಲ್ಲರೂ ಚಿತ್ರಲೋಕನ
क्यों भैया, कौन देखेगा फिर बाद में, ये सब ऐसे रह जाएगा।
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ರು ಇದನ್ನು ತಿಳ್ಕೋಬೇಕಾಗಿರುವಂತ ವಿಡಿಯೋ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.